ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದ್ರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡಿರಿ. ಸೊ ಬರ್ರಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ನಾನು. ಬೆಳಗ್ಗೆ ಅಂತ ಆಗಿಲ್ಲ ರೀ, ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡ್ಯಾರ ಆಗಿಲ್ಲ ರೀ ನನಗೆ ಬ್ರಹ್ಮತಿಗೆ. ಸೊ ನಾ ಇಲ್ಲಿ ಎಲ್ಲಿ ಬಂದಿನಪ್ಪ ಅಂತಂದ್ರೆ ನಮ್ಮ ಮನೆ ದೇವ್ರ ಜಾತ್ರೆ ಐತ್ರಿ. ಅದಕ್ಕೆ ನಮ್ಮ ಮನೆ ದೇವ್ರ ಜಾತ್ರೆ ಕೂಡ ಫುಲ್ ಫ್ಯಾಮಿಲಿ ಜೊತೆನೇ ಬಂದೀವಿ ನೋಡಿರಿ ನಾವು. ಫ್ಯಾಮ್ಲಿ ಅಂದ್ರೆ ಫುಲ್ ಫ್ಯಾಮ್ಲಿ ಅಂದ್ರೆ ನಮ್ಮ ನೆಗಣಿ ಅವರು ಇವರೆಲ್ಲರೂ ಬಂದಾರ ರೀ, ಅವ್ರ ಜೊತೆ ಬಂದೇನಿ ರೀ ನಾನು. ಆಮೇಲೆ ನಮ್ಮ ಅತ್ತೆ, ಆಯಿ ಎಲ್ಲರೂ ಬಂದೀವಿ ರೀ. ನೋಡ್ರಿ ಅಲ್ಲಿ ನಮ್ಮ ನೆಗಣಿ, ನಮ್ಮ ಅತ್ತೆ, ಆಮೇಲೆ ನಮ್ಮ ಅತ್ತೆ ಮಗಳು ರೀ. ಅಂದ್ರೆ ನಮ್ದು ಆಯಿ ಇರ್ತಾರಲ್ರಿ, ಆಯಿ ನೆಗಣಿ ನಮ್ಮ ಅತ್ತೆ ಅಂತೀವಿ. ಅದಕ್ಕೆ ಅತ್ತೆ ಮಗಳು ರೀ, ನಮ್ಮ ನಾದ್ನಿ ಆಗ್ಬೇಕು ರೀ. ಅವರು ನಾವೆಲ್ಲರೂ ಕೂಡ ಬಂದೀವಿ. ಫಸ್ಟ್ ಫೋಟೋ ತಗೋತೆ ಮಾಡ್ತಾರೆ, ವೀಡಿಯೋ ಮಾಡೋದು ಗೊತ್ತಾಗಿಲ್ಲ ರೀ ಆಕಿಗೆ. ನಮ್ಮ ರಾಧಿಕಾ ನೋಡ್ರಿ ಕೂತಾಳ್ರಿ. ಆಕಿನೂ ಬರಮತ್ತಿಗೆ ಹೊಸ ಟೀ ಶರ್ಟ್ ತೊಗೊಂಡು ಹಾಕೊಂಡು ಬಂದೀನಿ ರೀ ಆಕೆಗೆ. ಬಟ್ಟೆ ಇರ್ತಾರೆ ಬಟ್ಟೆಗೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣಂತ. ನಮ್ಮ ಮನೆ ದೇವ್ರ ಗುಡಿಯಾಗ ಇದ್ದೇವೆ ನೋಡ್ರಿ ಇವತ್ತು. ಬಂದ ಬಳಕ ಹಾಗೆ ಎಲ್ಲ ಕಾಯ್ದೆ ಅವರಿಗೆಲ್ಲ ಟೆಂಗ್ ಹೊಡ್ಕೊಂಬಂದು ಮಾಡಿ ಜಸ್ಟ್ ಇನ್ನಗೆ ಕೂತೀವಿ ನೋಡ್ರಿ. ಅಲ್ಲಿ ಗುಡಿ ಅದ ನೋಡ್ರಿ, ಅಲ್ಲಿ ಡ್ಯಾನ್ಸ್ ಮಾಡತ್ತಾನ್ರಿ ಮುತ್ತೆ ಒಬ್ಬ, ಹಾಡ ಹಾಡತ್ತಿರು. ಅದಕ್ಕೆ ಆ ಹಾಡ್ಕಿದಿಂದ ಡ್ಯಾನ್ಸ್ ಮಾಡತ್ತೀರಿ. ರಾಧಿಕಾ ನೋಡ್ರಿ ಇವಾಗ ಹಾಯ್ ಮಾಡತ್ತಾರ, ಇಷ್ಟತನ ಬಿಟ್ಕೆರೆ ಹಾಯ್ ಮಾಡಿದ್ರು. ಆಮೇಲೆ ನಾವು ಮಾಮ ಬಂದಿಲ್ಲ ರೀ, ನಾವು ಮೂರೇ ಜನ ಹೋಗೀವಿ. ಬಸ್ಸಿಗೆ ಬಂದೀವಿ. ಬಸ್ಸಿಗೆ ಬರತನ ಭಾಳ ಅಂದ್ರೆ ಭಾಳ ಹೈರಾಣ ಐತ್ರಿ. ಯಾಕಂದ್ರೆ ಬಸ್ನಾಗಂತೂ ಹೇಳೇ ಬ್ಯಾಡ್ರಿ. ಅಟ್ಟಂದ್ರೆ ಒಟ್ಟು ನಾವು ಈಗ ಯಾವ ಊರಿಗೆ ಬಂದೀವಿ ಅಂದ್ರೆ ಇಂಡಿ ಊರಿಗೆ ಬಂದೀವಿ ರೀ. ಇಂಡಿ ಹಂಜಿಗೆ ಅಂತೇಳಿ ಊರು ಅದ ರೀ, ಅಲ್ಲಿ ಬಂದೀವಿ ನೋಡಿರಿ. ಅಲ್ಲಿ ಗುಡಿ ಇನ್ನು ಬೆಳಕದಲ್ರಿ, ರಾತ್ರಿ ಭಾರಿ ಕಾಣ್ತದ್ರಿ ಗುಡಿ, ಲೈಟ್ ಹತ್ತು ಹಾಕ್ಯಾರಲ್ರಿ. ಶ್ರೀ ಈರ್ಮುತ್ತೇಶ್ವರ ಪ್ರಸನ್ನ ದೇವಾಲಯ ಅಂತೇಳಿ ಗುಡಿ ಅದ ರೀ ಅದು. ನೋಡಿರಿ ಜಾತ್ರೆ ಅಂತ ಜೋರು ನಡ್ದಾವ. ಇಲ್ಲಿ ಗುಡಿ ಮಾರಿ ಮುಂದೆ ಅಂದ್ರೆ ಭಾಳ ಜೋಗ್ಯಾರು ಕೂತಿಲ್ರಿ. ಸೊ ಆ ಕಡೆ ಕೂತಾರ್ರಿ ಭಾಳ. ಅಂದ್ರೆ ಆ ಸೈಡ್ ಹಾದಿ ಅದ ರೀ, ಫುಲ್ ಫುಲ್ ಹಾದಿ ರೋಡಿನ ತನಕ ಕೂತ್ಬಿಟ್ಟಾರ್ರಿ. ಈ ಕಡೆ ಅಷ್ಟೇನಿಲ್ಲ. ದೇವ್ರ ಭಕ್ತರತ್ ಬರ್ತಾರಲ್ರಿ, ಟೆಂಗತ್ತ ಹೊಡಿತಾರ ಮಾಡ್ತಾರ ಅಂತೇಳಿ ಇದು ಮಾಡಿಲ್ಲ ನೋಡ್ರಿ. ವೀರಮುತ್ತೇಶ್ವರ ದೇವಾಲಯ ಅಂತೇಳಿ ಬರ್ತಾರ. ಇಲ್ಲಿಗೆ ಬಂದೀವಿ ರೀ ನಾವು ಇಂಡಿ ತಾಲೂಕು, ಆಮೇಲೆ ಇಂಡಿ ತಾಲೂಕು ಹಂಜಿಗಿ ಊರು ರೀ. ನನ್ನ ತವ್ರ ಮನೆ ನೋಡಿರಿ ಇದು ಅಲ್ರಿ, ನನ್ನ ತವ್ರ ಮನೆ ಸೈಡೇ ಬಂದೀವಿ ರೀ. ನನ್ನ ತವ್ರ ಮನೆ ಬಂದು ಇಂಡಿ ತಾಲೂಕು ಆಳೂರು ಅಂತೇಳಿ ಒಂದು ಸುಮ್ಮ ಸಣ್ಣ ಹಳ್ಳಿ ಅದ ರೀ, ಅದು ರೀ ಇಲ್ಲೇ ಬರ್ತದೆ ರೀ ಅದನ್ನು. ಇಲ್ಲಿಗೆ ಬಂದೀವಿ ದೇವ್ರ ದರ್ಶನ ಮಾಡ್ಕೋಬೇಕಂತೇಳಿ. ಮಾಮ ನಾವಲ್ಲ ಅನ್ನತ್ತಿದ್ರಿ, ಅಂದ್ರು ಭೀ ಕಳ್ಸಿದ್ರು ಭೀ. ಯಾಕಂದ್ರೆ ನನಗೆ ತಲೆ ನುಸತೈತ್ರಿ, ಅದ್ರ ಕಲಾಗೆ ನಾ ಭಾಳ ಬರಲ್ಲ ಹೋಗಲ್ಲ, ನಾ ಮತ್ತೆ ಅಲ್ಲಿ ಗೌಳ್ಯಾಗ ತಲೆ ನುಸ್ತದಂದ್ರೆ ಕೇಳಿಲ್ಲ, ಯಾಕೆಲ್ಲಕ್ಕೆ ಹೋಗಂದ್ರು. ಅದಕ್ಕೆ ಮೂರು ಜನ ಕೂಡಿ ಬಂದೇವ್ರಿ. ಅಲ್ಲಿಂದ ಆಯಿ ಬಂದರು, ಆಯಿ ಜೊತೆ ಬಂದುಬಿಟ್ಟೆ ನೋಡಿರಿ. ಇಲ್ಲಿ ನಮ್ಮ ನೆಗಣಿ ಮಗ ಹೆಂಗಾಗ್ಯಾನಂತೇಳಿ, ಸಣ್ಣವ ಇದ್ದವಾಗ, ಇವಾಗ ನೋಡ್ರಿ ಎಷ್ಟು ದೊಡ್ಡವ ಆಗ್ಯಾನ ಅಂತೇಳಿ.
ಅವರು ಎಲ್ಲರೂ ಬಂದಾರ್ರಿ. ನೋಡ್ರಿ ನಮ್ಮ ರಚ್ಚು ನಮ್ಮ ಮಾಮನ ಬಲ್ಲಿ ಕೂತಾಳ. ನಮ್ಮ ಮಾಮ ಅಂದ್ರೆ ನಮ್ಮ ಅಣ್ಣನವ್ರದ್ದು ಅಣ್ಣ ನೋಡ್ರಿ ಇವರು, ಅವ್ರ ಬಲ್ಲಿ ಕೂತಾಳ ಟಾಳಿ ಹೊಡ್ಕೊತ. ಇಲ್ಲಿ ನೋಡ್ರಿ ಇಲ್ಲಿ ಶಾದು ಹೆಂಗೆ ಕೂತಾಳ ಅಂತೇಳಿ. ನೋಡ್ರಿ ವಾ ಗುಡಿ ಎಷ್ಟು ಮಸ್ತಾಗಿ ಕಾಣತ್ತಾವ ಅಂತೇಳಿ. ಆ ಕಡೆ ಈ ಕಡೆ ಹೋಗಿ ಬಂದ್ರಿ. ನಾನು ಬಾಜಾರ್ದಾಗ ಒಂದು ಸ್ವಲ್ಪ ಅವ್ರಿಗೆ ಬಳಿ ಕೊಳ್ಳಾನು ಅದು ಇದು ತೊಗೊಂಬಂದ. ವೀಡಿಯೋ ಮಾಡೋದು ಆತಿಲ್ಲ ರೀ ನನಗೆ ಗರ್ದ್ಯಾಗ, ಯಾಕಂದ್ರೆ ಇಂಥ ಗರ್ದ್ಯಾಗ ಮೊಬೈಲ ಕೊಳ್ಳಾನು ಪಿಳ್ಳಾನೆಲ್ಲ ಜೋಕಾಗಿ ಇಟ್ಕೋಬೇಕು ರೀ ನಾವು. ಯಾವಾಗ ಏನು ತೊಗೊಂಡು ಎತ್ತು ಬಡಿತಾರಂತ ಗೊತ್ತಾಗಲ್ಲ. ಆ ಕಡೆ ನೋಡ್ರಿ ಅಲ್ಲೆಲ್ಲ ಲೈಟ್ ಕಾಣತ್ತಾವಲ್ಲ ರೀ, ಆ ಕಡೆ ಜೋಗ್ಯಾರ್ದವ್ರು ಕೂತಾರ. ಇಲ್ಲಿದ್ರೆ ಮಂದಿ ತಿರ್ಗ್ಯಾಡಕ್ಕೆ. ಆಮೇಲೆ ಈಗ ಹಾಡ್ಕಿ ಚಾಲು ಆತಾವ್ರಿ ಒಳಗೆ ಗುಡ್ಯಾಗ ಹಾಡ್ಕಿ. ಆಮೇಲೆ ಡೊಳ್ಳಿನ ಹಾಡ್ಕಿದವರು, ದೇವ್ರ ಹಾಡ್ಕಿದವರು ಎಲ್ಲರೂ ಒಳಗಿದ್ದಿರ್ತಾರೆ. ಅದೆಲ್ಲ ಹಾಡ್ಕಿ ಚಾಲು ಮಾಡ್ತಾರೆ ಇವಾಗ. ನಾವು ಸುಮ್ಮ ಹಂಗೆ ಇಲ್ಲೇ ಹೊರಗೆ ಕೂತಿದ್ದೇವೆ ರೀ. ಹಾಡ್ಕಿ ಚಾಲು ಆಗತ್ತನ ಆಮೇಲೆ ದೇವರೆಲ್ಲ ಅಂದ್ರೆ ಮಂದೆಲ್ಲ ಸಂಪ್ ಆಗತ್ತನ ಎಲ್ಲರೂ ಹೋದ್ಬಳಕ್ ಹೋಗ್ಬೇಕಂತೇಳಿ. ರಾತ್ರಿ ಅಂತೂ ಹೊರಗೆ ಬಂದೀವಿ, ಹೊರಗೆ ಕೂತೀವಿ. ಥಂಡಿ ಅಂತ ಭಾಳ ಥಂಡಿ ಐತ್ರಿ. ನಮ್ಮ ರಾಧಿಕಾ ಅಂತ ಓಡಾಡೇ ಓಡಾಡ್ತಿಳು ರಚ್ಚು ರಾಧಿಕಾ. ಯಾಗಳೊಮ್ಮೆ ಇಲ್ಲಿ ತಳಗೆ ಬಿದ್ದಿಳ್ರಿ ಆಕಿ, ಮತ್ತು ಹಂಗೆ ಓಡಾಡ್ತಾಳೆ. ಥಂಡಿ ಐತ್ರಿ. ಥಂಡಿ ಕಾಲಾಗ ನಾವಂತೂ ಏನೂ ಒಯ್ದಿಲ್ಲ ರೀ. ಬರೀ ಒಂದು ಏನು ನಾನು ಡೈಲಿ ದೌಂತಿಗೆ ತೊಗೊಂಡು ಹೋಗ್ತೀವಲ್ಲ ರೀ ವೇಲ ಅಂದ್ರೆ ಓಡ್ನಿ, ಆ ಓಡ್ನಿ ಒಂದೇ ಒಯ್ದಿದ್ರಿ. ಅದು ನಮ್ಮ ರಚ್ಚುಗ ಹೊಚ್ಚಿ ಮನಗಿಸ್ಬೇಕಂತ ಆಯಿತು. ಆಮೇಲೆ ರಾಧಿಕಾಗ ಇದ್ದಿತ್ತಿಲ್ಲ, ರಾಧಿಕಾಗ ನಮ್ಮ ಅತ್ತಿ ಒಂದು ಟ್ಯಾವೆಲ್ ಕೊಟ್ಟಿರು, ಅದೇ ಆತದಂತೆ ಇಟ್ಕೊಂಡಿದ್ರಿ. ಆಮೇಲೆ ನೋಡ್ರಿ ಇಲ್ಲಿ ಎಲ್ಲರೂ ಕೂತೀವಿ. ನಮ್ಮ ಅಪ್ಪ ನೋಡ್ರಿ ಹ್ಯಾಂಗೆ ಮಾಡತ್ತಾನಂತೇಳಿ ಸುಮ್ಮ ಕುಂದ್ರಲಾಗಿದ್ರು ಒಟ್ಟು. ಫೋಟೋ ತೆಗಿತೀನಿ ಸುಮ್ಮ ಕುಂದ್ರ ಅಂದ್ರೆ ಭೀ. ಆಮೇಲೆ ಹಂಗೆ ಹಿಂಗೆ ಮಾಡಿ ಒಂದು ಜರ ಕೂತ ಕೂತು ಹೇಳಿದ್ರೆ ಜಲ್ದಿ ಮತ್ತೆ ಇದನ್ನೇ ಮಾಡ್ದೆ. ಅವರು ಎಲ್ಲರೂ ಇದು ಮಾಡತ್ತೀರಿ. ಕೂತಿರು ಇನ್ನೂ ಟೈಮ್ ಅದ, ಹೊರಗೆ ಕುಂದಿರ್ಬೇಕು, ಆಮೇಲೆ ಒಳಗೆ ಹೋಗ್ಬೇಕಂತೇಳಿ. ಬರತ್ರಾಗಂದ್ರೆ ಇಂಡಿ ಬಸ್ಸ ಯಾಕೆಂತ ಸಿಗಲಿಲ್ಲ ರೀ ನಮ್ಗನು, ಬರೋದು ಲೇಟ್ ಆಯಿತು. ನಾವು ಬಂದಿದ್ದಂದ್ರೆ 9ರ ಬಸ್ಸಿಗೆ ಬರ್ತಿದ್ದೇವೆ ರೀ ಇಲ್ಲಿ. 9ರ ಬಸ್ಸಿಗೆ ಇಲ್ಲಿ ಇದ್ದೇವೆ ಅಂದ್ರೆ ನಮಗೆ ಚಂತನ ತಿರುಗ್ಯಾಡಕ್ಕೆ ಮಾಡಕ್ಕೆ ಎಲ್ಲ ಇದು ಆತಿತ್ತು. ಲೇಟ್ ಆಯ್ತು ರೀ ಒಂದು ಸ್ವಲ್ಪ. ಸಂಜೆ 4ಕ್ಕತ್ತ ಬಂದ್ವಿ, ಯಾಕಿರ್ಲಾಕ ಅಂತೇಳಿ ಬಿಟ್ವಿ. ಮುಕ್ಕಂ ಮಾಡೋದೇ ಇರ್ತದೆ. ಒಂದು ರಾತ್ರಿ ಇಲ್ಲೇ ಇರ್ತೀವಿ ರೀ ನಾವು. ಒಂದು ರಾತ್ರಿ ಆದ್ರೆ ಗುಡಿಯಾಗೆ ಇರ್ತೀವಿ. ದೂರ ದೂರ ಬಂದು ಮಂದಿ ಎಲ್ಲ ಗುಡಿಯಾಗೆ ಇರ್ತಾರೆ ರೀ. ಯಾಕಂದ್ರೆ ದೂರ ದೂರ ಮಂದಿ ಬಂದು ಅವೆಲ್ಲ ಹಿಂಗೆ ಇದು ಇರ್ತಾರೆ ರೀ ಅವರು. ಹೋಗ್ಲಕ್ಕ ಬಸ್ ಇರಲ್ಲ ರೀ ಎಳ್ಯಾಕ ರಾತ್ರಿ ಮಾಡಿ. ಅದಕ್ಕೆಲಾಗಿ ಅವತ್ತೊಂದು ರಾತ್ರಿ ಅಲ್ಲೇ ಇರ್ತಾರೆ ರೀ ಅವರು. ರಚ್ಚುನ ಟಾಟ ಮಾಡೋದು, ಆಮೇಲೆ ತಾಳಿ ಬಡಿಯೋದು ಮಾಡತ್ತಿಳು ಅವರು. ಈ ಕಡೆ ನೋಡಿರಿ ಎಲ್ಲ ಎಷ್ಟು ಬೆಳಕನ್ ಬೆಳಕ ಲೈಟೇ ಲೈಟ. ಒಂದು ಹಂಜ್ಗಿ ಬಂದು ನಾನು ಒಂದು 2-3 ವರ್ಷ ಆಗಿರ್ಬೇಕು ರೀ. ಮತ್ತು ಫಸ್ಟ್ ಒಂದು ಸಲ ಜಾತ್ರೆ ಆದಾಗ ಬಂದಿದ್ರಿ ನಾನು. ನಮ್ಮ ರಾಯಣ್ಣ ಸಣ್ಣವಿದ್ದ, ರಾಧಿಕಾ ಹುಟ್ಟಿಳು ಆವಾಗ ಬಂದಿದ್ದ. ಆಮೇಲೆ ಒಳಗೆ ಇವಾಗ ಹೋಗಿ ಕೆರೆಗೆ ಕಾಯಿ ಕರ್ಪೂರ ಮಾಡ್ಕೋಬೇಕಂತೇಳಿ ಮುಂಜಾನೆ ಹೊಡೆದಿದ್ದೆವು, ಮತ್ತೊಮ್ಮೆ ಹೊಡಿಬೇಕಂತೇಳಿ ಒಳಗೆ ನಡ್ದು ನೋಡ್ರಿ. ಇವಾಗ ಮೊಬೈಲ ಒಂದು ಸ್ವಲ್ಪ ಸೈಡಿಗೆ ಹಿಡ್ದಿದ್ರಿ ನಾನು, ಯಾಕಂದ್ರೆ ಕೈಯಾಗ ಕ್ಯಾರಿ ಬ್ಯಾಗ ಇವೆಲ್ಲ ಇದ್ವಲ್ಲ ರೀ ಅದಕ್ಕೆ. ನೋಡ್ರಿ ಇಲ್ಲಿ ಹಾಡ್ಕೆ ಹಾಡತ್ತಾರ ನೋಡ್ರಿ, ಕೂತಾರ ಅವರು. ಮಂದೆಲ್ಲ ಆ ಸೈಡಿಗೆ ಕೂತಾರ. ಈ ಕಡೆ ದೇವ್ರು ಮಾಡಿದವರು ಒಂದು ಸ್ವಲ್ಪ ಅಡುಗೆ ಇಟ್ಟಿರು, ಅಲ್ಲಿ ಕೂತಿರ್ರಿ. ನೋಡ್ರಿ ನಮ್ಮದು ಒಳಗೆ ನಮ್ಮ ಮನೆ ದೇವ್ರ ಗುಡಿ ಹೆಂಗದ ಅಂತೇಳಿ ಎಷ್ಟು ಬೆಸ್ಟ್ ಕಾಣತ್ತದಲ್ರಿ.
ಮೊನ್ನೆ ಎರಡು ಹಿಂಗೆ ಬಿಲ್ಡಿಂಗ್ ಗತೆ ಇಲ್ರಿ, ಬರೀ ಒಂದೇ ಒಂದೇ ಕಟ್ಟಿದೆ ದೊಡ್ಡದದ ರೀ ಅದು. ಇದು ಯಾರಿಗಾರ ಬಂದವರು ಇಲ್ಲಿ ಯಾವ್ದು ಗುಡಿ ಅಂತ ಕೇಳಿದ್ರೆ ಯಾರಿಗೂ ಗೊತ್ತೇ ಆಗಲ್ಲ ರೀ. ಯಾಕಂದ್ರೆ ಸೇಮ್ ಮನೆ ಟೈಪೇ ಕಾಣ್ತದೆ ರೀ ನಮ್ಮ ದೇವ್ರದ್ದು ಗುಡಿ. ಅದಕ್ಕೆ ಎಲ್ಲರೂ ಹಾಗೆ ಅಂತಾರೆ. ಎಣ್ಣೆ ಹಾಕ್ಲಾಕತ್ತೀವಿ ರೀ. ಎಣ್ಣೆ ಹಾಕಿ ಮಾಡಿ ಕಾಲು ಬಿದ್ದು ಮಾಡಿ ಹೋಗ್ಬೇಕಲ್ರಿ ನಾವು. ನೋಡಿರಿ ಎಷ್ಟು ಹೂವು ತುಂಬ್ಯಾವ ಅಂತೇಳಿ ದೇವರೇ ಕಾಣಲ್ಗ್ಯಾನ ಒಳಗೆ. ಎಲ್ಲರು ಬಂದವರೆಲ್ಲ ಹೂವಿನ ಹಾರ ಅದು ಇದು ತೊಗೊಂಬಂದು ಹಾಕ್ತಾರಲ್ರಿ ಹಾರಗಳು. ಬಂದವ್ರು ಪ್ರತಿಯೊಬ್ರು ಯಾರೇ ಬರಲಿ ಹೂವಿನ ಹಾರ, ಟೆಂಗ, ಕಾಯಿ, ಕರ್ಪೂರ ಎಲ್ಲ ಮಾಡ್ತಾರಲ್ರಿ. ಅದಕ್ಕೆ ಅಷ್ಟೊಂದು ಹೂವಾಗ್ಯಾವ ನೋಡಿರಿ. ಹಿಂದ್ರ ಕಡೆ ಇದಕ್ಕೆ ನಾವು ಏನಂತೀವಂದ್ರೆ ನಮ್ಮ ದೇವ್ರು ಇವಾಗ ದಿಂಡ್ಯಾದಾಗ ಹೋಗ್ತಾನೆ ರೀ. ದೇವ್ರ ಇಷ್ಟು ದಿನ ಹೊರಗೆ ಕೂತಿರ್ತಾನೆ, ಇವಾಗ ದಿಂಡ್ಯಾದಾಗ ಹೋಗ್ತಾನೆ ರೀ. ಅದ್ರ ಕಲೆಗೆ ನಾವು ಇಷ್ಟು ದೊಡ್ಡ ದೊಡ್ಡ ಜಾತ್ರೆ ಮಾಡ್ತಾರೆ ರೀ. ಇದಕ್ಕಿಂತ ದೊಡ್ಡ ಜಾತ್ರೆ ಒಂದು ಮಾಡ್ತೀರಿ, ಆದ್ರೆ ನಾವು ಹೋಗಿಲ್ಲ ರೀ, ನೋಡಿಲ್ಲ. ಅದ್ರ ಕಲೆಗೆ ಸುಮ್ಮ ಇಲ್ಲೇ ಮನೆಗೆ ಒಂದು ಸಲ ಮೊನ್ನೆ ನಾವು ಈ ಕಡೆ ದುಡ್ಲಿಗೆ ಬರೋಕಾಗಿ ಪಟ್ಟಿ ಎತ್ಕೊಂಡು ಹೋಗಿರ್ರಿ. ಇವಾಗ ಇದು ಮಾಡಿಲ್ಲ. ಉದ್ಕಡೆ ತಂದಿದ್ದೆ, ಉದ್ಕಡೆ ಇಲ್ಲೇ ಕೊಟ್ಟೇವ್ರಿ. ಹೊರಗೆ ಹಚ್ಚೋದಾಗಲ್ಲ, ಬರೀ ಹೊರಗೆ ಟ್ಯಾಂಗ್ ಹೊಡಿಬೇಕಂತೇಳಿ. ಆಮೇಲೆ ಅವ್ರಿಗೆ ಹಣ್ಣು ಕೊಡ್ತಾರಂತೇಳಿ ನಿತ್ಯ ನಿತ್ಯ ಅವ್ರೇನು ಕೊಡ್ಲಿಲ್ಲ ರೀ. ಆಮೇಲೆ ಹಿಂದ್ರ ಕಡೆ ಹೋಗ್ಬೇಕಂತೇಳಿ ಹೊಂಟೇವ್ರಿ ನಾವು. ಕಾಲು ಬಿದ್ದೆವು, ಮಾಡ್ದೆವು, ಆಮೇಲೆ ಪರ್ಸಾದ ಹಚ್ಕೊಂಡೆವು. ಪಾಳಿ ಅಂತೂ ಭಾಳ ಅಂದ್ರೆ ಪಾಳಿ ಇದ್ದವು ರೀ. ಅದ್ರ ಕಾಲಾಗೆ ಇದು ಆಗಲಿಲ್ಲ ರೀ ಜಲ್ದಿ. ನಮ್ಮ ರಚ್ಚುಗಾರ ಅದಕ್ಕೆ ಆಯಿ ಹಿಡ್ಕೊಂಡು ಕೂತಿಳಲ್ರಿ. ಅದ್ರ ಕಲೆಗೆ ಒಂದು ಸ್ವಲ್ಪ ಇದು ಮಾಡಲಿಲ್ಲ. ಆಮೇಲೆ ಅವರಿಗೆಲ್ಲ ಕಾಲು ಬಿದ್ದೇವ್ರಿ. ಕಾಲು ಬಿದ್ದು ಮಾಡಿ ಇದಕ್ಕೆ ಹೋದೇವ್ರಿ. ಟೆಂಗ ಹೊಡಿಬೇಕಲ್ರಿ ಹೊರಗೆ. ಆ ಟೆಂಗ್ ಹೊಡ್ಯಕ್ಕೆ ಹೋಗ್ಬೇಕ್ರಿ. ಅವ್ರ ಕೈಲಿ ಒಂದು ಸ್ವಲ್ಪ ಹಣ್ಣು ಭಂಡಾರ ಇಸ್ಕೋಬೇಕಂತೇಳಿ ನಿಂತಿದ್ದೇವೆ ರೀ ನಾವು. ದೇವ್ರ ಬಳಿದ ಹಣ್ಣು ಭಂಡಾರ ಇಸ್ಕೋಬೇಕ್ರಿ, ಚಲೋ ಆತದಂತೇಳಿ. ಮತ್ತು ಆಮೇಲೆ ನಾವು ಬರಕಳಗಿ ಅಕ್ಕಿ, ಬ್ಯಾಳೆ, ಬೆಲ್ಲ, ಆಮೇಲೆ ಹಿಟ್ಟು ತೊಗೊಂಬರ್ತೇವೆ ರೀ. ತೊಗೊಂಬಂದು ನಮ್ಮ ಮಂದಿ ಮನೆ ಅದ ರೀ ಅಲ್ಲಿ ಪೂಜಾರವ್ರದ್ದು, ಅವ್ರ ಮನ್ಯಾಗ ನಾವೆಲ್ಲ ಕೊಡ್ತೀವಿ. ರಾತ್ರಿ ಮಾಡಿ ಅವರೆಲ್ಲ ಅಡ್ಗೆ ಮಾಡಿ ನೈವೇದ್ಯ ಇಡ್ತಾರಲ್ರಿ ದೇವ್ರಿಗೆ. ಎಲ್ಲ ಆದ ಬಳಿಕ ನಮಗೆ ಅವರು ನೈವೇದ್ಯ ಕೊಡ್ತಾರೆ ರೀ. ಅಂದ್ರೆ ನೈವೇದ್ಯ ಹಿಡಿದ ಬಳಿಕ ಊಟ ಕೊಡ್ತಾರೆ ರೀ. ಅದಕ್ಕೆ ಇನ್ನೂ ಊಟ ಮಾಡಿಲ್ಲ ಅಂಥೇಳಿ ಎಲ್ಲ ಪೂಜಾರವ್ರಿಗೆ ಕಾಲು ಬಿದ್ದು ಮಾಡಿ ಎಲ್ಲ ಆಮೇಲೆ ಹೋಗ್ಬೇಕಂತೇಳಿ ಬಿಟ್ಟೇವ್ರಿ. ನಮಗೆ ಹಣ್ಣು ಭಂಡಾರ ಕೊಟ್ಟಿದ್ದಿಲ್ಲ ರೀ ಅವರು. ಅದಕ್ಕೆ ಹೊಳ್ಳಿ ವಾಪಸ್ ನಡೆದಿದ್ರಿ ನಾನು. ಆಮೇಲೆ ಬಾ ಬಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಮತ್ತೆ ಹೊಳ್ಳಿ ವಾಪಸ್ ಬಂದ್ಕೆರೆ ಇವಾಗ ಹಣ್ಣು ಬಂದಿದ್ದು ಇಸ್ಕೊಳಕತ್ತೀನಿ ನೋಡಿರಿ ನಾನು. ಹೊಂಟಿದ್ರಿ ಹೊಳ್ಳಿ, ಅವರೇ ಅಂದರು ಬರ್ರಿ ಕೊಡ್ತೀನಿ ಅಂದ ಬಳಿಕ ಮತ್ತು ಬಂದು ಒಂದು ಸ್ವಲ್ಪ ಹಣ್ಣು ಹೂವು ತೊಗೊಂಡು ಕೆರೆ ನೋಡಿರಿ ಇಲ್ಲಿ ಈ ರೀತಿ ಭಂಡಾರ ತೊಗೊಂಡು ಉಡ್ಯಾದಾಗ ಹಾಕ್ತಾರೆ ರೀ. ನಮ್ಮ ದೇವ್ರ ಮಹಿಮೆ ಹಿಂಗಿರ್ತದೆ ಅಂತೇಳಿ ನಾವು ತೊಗೋತೀವಿ ರೀ. ತೊಗೊಂಡು ಬಂದ ಬಳಿಕ ನಾನು ಸೈಡಿಗೆ ಬಂದ್ರಿ, ಎಲ್ಲ ಕಾಲು ಬಿದ್ದಿದ್ದು ಅಂತೇಳಿ. ಆಮೇಲೆ ಏನೋ ನಮ್ಮ ಅಕ್ಕಿ ಬಂದಿದ್ದಿಲ್ಲ ರೀ, ನಮ್ಮ ಮಾವನ ಮಗಳು, ನಮ್ಮ ಅತ್ತೆ ಮಗಳು ರೀ, ನಮ್ಮ ನಾದಿನಿ ಬಂದಿದ್ದಿಲ್ಲ. ಅದಕ್ಕೆ ಅಕ್ಕಿ ಬರತನ ನಿಂತೆವು. ಆಮೇಲೆ ಎಣ್ಣೆ ಇತ್ತು, ಎಣ್ಣೆ ಅದಕ್ಕರೆ ಹಾಕಬೇಕು ಅಂತ ಹೇಳಿದ್ರು. ಎಣ್ಣೆ ತೊಗೊಂಡೆ ರೀ. ತೊಗೊಂಡು ಕೆರೆ ಇದು ಅಲ್ಲಿ ಕೊಟ್ಟೇವ್ರಿ ಒಬ್ರಿಗೆ.
ಇಲ್ಲೇ ಹಾಕ್ರಿ ದೀಪಕ್ಕೆ ಅಂತೇಳಿ. ಹೊರಗೆಲ್ಲ ಮಂದಿ ಕೂತಾರೆ, ಧೂಪಾರ್ತಿ ಹಚ್ಚಿರು. ಇಲ್ಲಿ ಉದ್ಕಡ್ಡಿ ಹಚ್ಚಿದು ಬುಟ್ಟಿ ತುಂಬ ಹೋತದ್ರಿ, ಅಟ್ಟು ಉದ್ಕಡ್ಡಿ ಪುಡಿ ಬಿದ್ದಿರ್ತದೆ ಪ್ರಸಾದ ಅಂತೇಳಿ. ಈ ಕಡೆ ಎಲ್ಲರೂ ದೇವ್ರು ಮಾಡಿರಲ್ರಿ, ಅದಕ್ಕೆ ದೇವರು ಬಂದು ಮಂದಿ ಎಲ್ಲ ಊಟ ಮಾಡತ್ತಿರು. ಇವಾಗ ಎಲ್ಲ ಮುಗಿಸ್ಕೊಂಡು ಕೆರೆ ಹೊರಗೆ ಹೊಂಟಿ ನೋಡ್ರಿ. ನಾನು ಹೊರಗೆ ಬಂದಿರಿ. ಇವಾಗ ಹೊರಗೆ ಬಂದು ಮಾಡಿ ಅಲ್ಲೆಲ್ಲ ಊಟ ಮುಗಿಸ್ಕೊಂಡು ಮಾಡಿ ಸೊ ಇವಾಗ ಗುಡ್ಯಾಗ ಬಂದು ಕೂತೀವಿ ರೀ. ಗುಡಿಯಾಗೆಲ್ಲ ಕೊಳ್ಳಾನೋತೆಲ್ಲ ತೆಗೆದಿಟ್ಟಿದ್ರಿ ನಾನು. ಯಾಕಂದ್ರೆ ರಾತ್ರಿ ಮಾಡಿ ನಿದ್ದೆ ಹತ್ತಿ ಒಂದು ಸ್ವಲ್ಪ ಮಕ್ಕೊಂಡ್ರೆ ಮಕ್ಕೊಂಡಿರ್ತೇವೆ, ಹೇಳಕ್ಕೆ ಬರಂಗಿಲ್ಲ ರೀ. ಎಲ್ಲ ಮಂದಿ ಚಲೋ ಇರ್ತದಂತ ಹೇಳಕ್ಕೆ ಬರಲ್ಲ ರೀ. ಎಲ್ಲರೂ ಒಬ್ಬರಾದ್ರೆ ಒಬ್ಬರು ಇರೋನೇ ಇದ್ದನೇ ಇರೋರು. ಅದಕ್ಕೆ ಯಾರೇ ತೊಗೊಳ್ಳಿ ಮಾಡಲಿ ಅಂತೇಳಿ ನಾನು ಕೊಳ್ಳಂದು ಆಯಿ ಅತ್ತ ಎಲ್ಲರೂ ತೆಗ್ದಿರ್ರಿ ಅವರು. ಫಕ್ತ ಮ್ಯಾಲಿಂದ ಎಷ್ಟು ಕೊಳ್ಳಂದು ಇದು ಮಾಡಿದ ನೋಡ್ರಿ. ನಮ್ಮ ಶಾದು ಮಕ್ಕೊಂಡಿಳು. ಇದ್ರ ಅವಾಜಿಗೆ ಎದ್ದು ಬಿಟ್ಟಳ್ರಿ ಆಕಿನೂ. ಗಂಟಿ ಆಮೇಲೆ ಡೊಳ್ಳಿನ ಅವಾಜಿಗೆ ಹೊಚ್ಕೊಳ್ ಟಾವೆಲ್ ಕೊಟ್ಟಿಳ್ರಿ ಅವ್ರ ಆಯಿ, ಹೊಚ್ಕೊಂಡು ಮಕ್ಕೊಂಡಳು. ಆಮೇಲೆ ಎದ್ದಳು. ಈ ಕಡೆ ನೋಡ್ರಿ ನಮ್ಮ ರಚ್ಚು ಮಕ್ಕೊಂಡಾಳ್ರಿ ಅಲ್ಲಿ ಓಡ್ನಿ ಹೊಚ್ಚಿ ಮನಗಸೀನಿ ನೋಡ್ರಿ. ಎಲ್ಲ ಹಾಡಿಕೆ ಚಾಲು ಮಾಡ್ಯಾರ, ಆಟ ಹಾಡ ಹಾಡತ್ತೀರಿ. ಹಂಗೆ ಡೊಳ್ಳಿನ ಪದ ಹಾಡ್ತಾರೆ ರೀ. ಆಮೇಲೆ ಟೈಮ್ ಒಂದು ಸ್ವಲ್ಪ ಜಾಸ್ತಿ 10 11 ಆಯ್ತಲ್ಲ, ಅವಾಗ ಡೊಳ್ಳಿನ ಹಾಡಿಕೆ ಹಾಡ್ತಾರೆ ರೀ. ಇವಾಗಂತ್ರ ನೋಡ್ರಿ ಎಲ್ಲ ಮಂದಿ ಬೇರೆ ಬೇರೆ ಊರಿನ ಮಂದಿ ನೋಡ್ರಿ. ಇಷ್ಟು ಎಲ್ಲ ಕಡೆ ಮ್ಯಾಲೆಲ್ಲ ಜಾಗ ಹಿಡ್ದಾರೆ, ಎರಡು ಸೈಡ್ ಜಾಗ ಅದ ರೀ ಮ್ಯಾಲ. ಅದಕ್ಕೆ ಎರಡು ಸೈಡ್ ಮ್ಯಾಲೆಲ್ಲ ಜಾಗ ಹಿಡ್ದಾರೆ. ಯಾಕಂದ್ರೆ ಬನ್ನ ಜಾಗ ಇರಲ್ಲಲ್ರಿ, ಅದಕ್ಕೋಸ್ಕರನೇ ಮ್ಯಾಲೆ ಜಾಗ ಹಿಡಿದು ಬಿಟ್ಟಾರೆ ಅವರು. ಮತ್ತು ಯಾರೇ ಬಂದು ಕುಂದ್ರಂಗಿದ್ರು ರಾತ್ರಿ ನಿದ್ದೆ ಬತ್ತಂದ್ರೆ ಅಲ್ಲೇ ಮಕ್ಕೊಳ್ಳೋದ್ರಿ. ನಮ್ಗೆ ನಿದ್ದೆ ಬತ್ತಂದ್ರೆ ಇಲ್ಲೇ ಗುಡಿಯಾಗೆ ಮಕ್ಕೊಳ್ಳೋದ್ರಿ. ಹಾಡಿಕೆ ಎಲ್ಲ ಚಾಲು ಐತ್ರಿ. ಹಾಡಿಕೆ ಎಲ್ಲ ಚಾಲು ಆದ ಬಳಿಕ ಹಾಡು ಹಾಡತ್ತಿರು. ನಮಗೆ ನಾಳೆಗೆ ಹೊಲಕ್ಕೆ ಟೈಮ ಆತದ್ರಿ, ಅಂದ್ರೆ ನಸಕ್ನಾಗೆ ಹೋಗ್ತೇವೆ ನಾವು. ನನಗೆ ಒಂದು ನಾಳೆಗೆ ವಿಡಿಯೋ ಮಾಡೋದಾಯಿತು ಮಾಡ್ತೀನಿ, ಮಾಡೋದಾಗಲಿಲ್ಲ ಅಂದ್ರೆ ಇಲ್ಲ. ನಾಳೆಗೆ ನಾನು ಒಂದು ಸ್ವಲ್ಪ ದವಾಖಾನಿಗೆ ಹೋಗ್ಬೇಕು ರೀ, ಅದಕ್ಕೆ ದವಾಖಾನಿಗೆ ಹೋಗಿ ಬರ್ತೀನಿ. ಒಂದು ಸ್ವಲ್ಪ ತಲೆ ನೋವ್ಸತ್ತಲ್ರಿ ಭಾಳ, ಅದಕ್ಕೆ ಒಂದು ಸ್ವಲ್ಪ ಎಕ್ಸ್ರೇ ತೊಗೊಂಬರೋದ ರೀ, ಅಂದ್ರೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರೋದ ಹೋಗ್ಬೇಕು ರೀ ನಾನು. ನೋಡ್ರಿ ಅಲ್ಲೆಲ್ಲರಿಗೆ ಸಕ್ಕರೆ ಹಂಚತ್ತಾರ ನೋಡ್ರಿ ಅವರು. ಯಾಕಂದ್ರೆ ಇಲ್ಲಿ ಬಂದವರೆಲ್ಲ ಭಕ್ತರು ಬೇಡ್ಕೊಂಡ್ರು ಅಥವಾ ಬೇಡ್ಕೊಲಾರ್ದವ್ರು ಹಂಚ್ತಾರೆ ರೀ ಸಕ್ರೆ ತೊಗೊಂಡು. ಎಲ್ಲರಿಗೆ ಸಕ್ಕರೆ ಹಂಚ್ತಾರೆ ನೋಡ್ರಿ, ಸಕ್ಕರೆ ಹಂಚತ್ತಾರ ನೋಡ್ರಿ. ಇದೇ ಸಕ್ಕರೆ ಎಲ್ಲರೂ ಗೋಳೆ ಮಾಡಿ ಒಂದು ಏನಿಲ್ಲ ಅಂದ್ರೆ 1 ಕಿಲೋ ಅರ್ಧ ಕಿಲೋ ಸಕ್ಕರೆ ಗೋಳೆ ಮಾಡ್ತಾರೆ ರೀ. ನಾವು ಆದರೂ ಮಾಡ್ತೇವೆ ರೀ, ಮಂದಿದೇ ಹೇಳಲ್ಲ, ನಾವು ಆದರೂ ಮಾಡ್ತೇವೆ. ಯಾಕಂದ್ರೆ ಅಷ್ಟು ಸಕ್ಕರೆ ತಿನ್ನೋದಂತ್ರ ಆಗಲ್ಲ ರೀ. ಅದಕ್ಕಾಗಿ ಕಾಗದಾಗ ಹಾಕಿ ಇಟ್ಟಿದ್ದೆ ಅಷ್ಟು ಸಕ್ಕರೆ ಆಗ್ತದೆ, ಅದೇ ಮನೆಗೆ ತೊಗೊಂಬರ್ತಾರೆ ಪ್ರಸಾದ ಅಂತೇಳಿ. ನೋಡಿರಿ ಎಲ್ಲರೂ ಸಕ್ಕರೆ ಹಂಚತ್ತಾರ. ನಾವು ವರ್ಷ ಯಾವಾಗೂ ಹೋಗ್ತಿದ್ದೇವಲ್ಲ ರೀ, ಅವಾಗ ಹಂಚಿತ್ತಿಲ್ಲ, ಅದಕ್ಕೆಲ್ಲಾಗ ಹಂಚಿಲ್ಲ ರೀ ನಾವು. ಸೊ ನಾ ಮುಂದಿನ ವರ್ಷ ಬೇಡ್ಕೊಂಡೆ ಮಾಡ್ಕೊಂಡೇವು ಅಂದ್ರೆ ಅವಾಗ ಹಂಚುತ್ತೇವತ್ರಿ, ಈಗಂತ್ರ ಆಗಂಗಿಲ್ಲ. ಎಲ್ಲರೂ ಕೂತು ಇದು ಮಾಡತ್ತಿದ್ದೇವೆ ರೀ. ಗುಡಿ ಪೂಜಾರಿಗೆ ದೇವ್ರು ಎದ್ದತ್ರಿ, ಅಂದ್ರೆ ದೇವ್ರು ಬರ್ತದೆ ರೀ ಮೈಯಾಗ. ಗುಡಿ ಹಿಂಗೆ ಗುಡಿದು ಇರ್ತಿರ್ತೀರಿ ಪೂಜೆ ಮಾಡೋರು ಇರ್ತಾರಲ್ರಿ, ಅವ್ರಿಗೆ ದೇವ್ರು ಬಂತು. ಅದು ಅವಾಗ ಹೇಳಿಕೆ ಹೇಳತ್ತೀರಿ ಅವರು ಅಂತ ಪರಿ. ಅದಕ್ಕರೆ ಡೊಳ್ಳು ಬರ್ತತ್ರಿ ಭಾಳ ಜಗ್ಗಿ ಜಗ್ಗಿ. ನಾನು ರಾತ್ರಿ ಭಾಳ ಆಗೈತ್ರಿ. ನಾವು ನೋಡಟ್ ನೋಡಿ ಮಾಡಿ ಕುಂದಿರ್ತೇವೆ ರೀ, ಮಕ್ಕೊಂಡ್ಬಿಡ್ತೇವೆ ನಿದ್ದೆ ಹತ್ತಂದ್ರೆ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.